ಇಲ್ಲಿ ಬೀಜ ಮಾರಾಟ ಮಾಡ್ತಿದ್ದೀರಾ?
ಬೀಜ ಮಾರಾಟ ಮಾಡ್ತಿದೀವಿ ರೀ. ಕೆಜಿಗೆ 2400 ಇದೆ.
ಓಕೆ.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ತಿಲಕ್ ಜೇಸಿ. ನಾನು ಕೇಂದ್ರ ಮುಖ್ಯಸ್ಥ NHRD Hubballi. ಇದು ನಮ್ಮ ರಾಷ್ಟ್ರೀಯ ತೋಟಗಾರಿಕಾ ಸಂಶೋಧನಾ ಮತ್ತು ವಿಸ್ತರಣಾ ಪ್ರತಿಷ್ಠಾನ NHRD Hubballi APMC ಅಮರಗೋಳದಲ್ಲಿ ನಮ್ಮ ಕಚೇರಿ ಇದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಎಲ್ಲ ಹಿಂಗಾರಿಗೆ ಬೆಳಿಬಹುದಂತ ತಳಿಗಳು ನಮ್ಮಲ್ಲಿ ಸಿಗುತ್ತವೆ. ಅದರಲ್ಲಿ Poona Fursungi, NHRD Fursungi, Agrifound light red, Agri white, NHRDF red 2, NHRDF red 3, NHRDF red 4. ಮತ್ತೆ ಬೆಳ್ಳುಳ್ಳಿಯಲ್ಲಿ ನಿಮಗೆ G28, Yamuna Safed, Yamuna purple ಇದೆಲ್ಲ ನಮ್ಮಲ್ಲಿ ಸಿಗುತ್ತೆ.
ಎಲ್ಲ ಜಾತಿ.
ನಿಮಗೆ ತರಿಸ್ಕೊಡ್ತೀವಿ. ಇಲ್ಲ, ಒಂದು ಹುಬ್ಳಿ.
ಇವು ಜವಾರಿ ಏನೋ ಫಾರಂ?
ಇದು ಮಧ್ಯಪ್ರದೇಶದ ಜವಾರಿ ಏನ್ರಿ. ಇದು ಕರ್ನಾಟಕದಲ್ಲಿ ಬೆಳೆಯಕ್ಕೆ ಸೂಕ್ತವಾಗಿರೋದು ಇಲ್ಲಿ ಇಟ್ಟಿದ್ದೀವಿ ನಾವು.
ಇದು ಎರಡು ಸರ್?
ಎರಡೂ ಕರ್ನಾಟಕದಲ್ಲಿ ಸೂಕ್ತವಾಗಿದೆ.
ಹೆಂಗೆ ಕಿಲೋ ಸರ್ ಇದು?
ಇದು 150 ರೂಪಾಯಿ ಕೆಜಿ ಏನ್ರಿ. ನಿಮಗೆ ಒಂದು ಎಕರೆಗೆ 2 ಕ್ವಿಂಟಲ್ ಬೇಕಾಗುತ್ತೆ. ಅಲ್ಲಿಗೆ ನಿಮ್ಮ ಕ್ವಿಂಟಲಿಗೆ 15,000 ರೂಪಾಯಿ ಬೀಳುತ್ತೆ.
ಇದು ಸರ್?
ಎಲ್ಲ ಅಂದ್ರೆ ಇದು.
ಇಳುವರಿ ಹೆಂಗೆ?
ಇಳುವರಿ ನಿಮಗೆ ಒಂದು ಎಕರೆಗೆ ನಿಮಗೆ 35ರಿಂದ 40 ಕ್ವಿಂಟಲ್ ಬರುತ್ತೆ. 140 ದಿನಕ್ಕೆ ನಿಮಗೆ ಇಳುವರಿ ಕೊಯ್ಲಿಗೆ ಬರುತ್ತೆ.
ರೈತರು ಹಾಕೋದಿದ್ರೆ ಅವರ 1 ಎಕರೆ ಇರ್ಬೋದು ಅಥವಾ 2.5 ಎಕರೆ ಇರ್ಬೋದು, ಈ ತರ ಪ್ರಮಾಣದಲ್ಲಿ ನೀವು ಎಷ್ಟು ರೆಕಮೆಂಡ್ ಮಾಡ್ತೀರಾ ಬೀಜನ?
ಹೌದು. ಒಂದು ಎಕರೆಗೆ ಅವ್ರು ಚಲ್ತೀನಿ ಅನ್ನೋದಾದ್ರೆ 3 ಕೆಜಿ ಬೇಕಾಗತ್ತೆ. ಟ್ಯಾಕ್ಟ್ರಿ ಬಿತ್ತನೆಗೆ 2.5 ಕೆಜಿ ಬೇಕಾಗತ್ತೆ. ನಾಟಿ ಮಾಡೋದಾಯ್ತಂದ್ರೆ 2 ಕೆಜಿ ಬೇಕಾಗತ್ತೆ ಉಳ್ಳಾಗಡ್ಡಿ.
ಉಳ್ಳಾಗಡ್ಡೆ.
ಬೆಳ್ಳುಳ್ಳಿ ಆಯ್ತಂತಂದ್ರೆ ಎಕರೆಗೆ 2 ಕ್ವಿಂಟಲ್ ಬೇಕಾಗತ್ತೆ.
ನಿಮ್ಮನ್ನ ಬೇರೆ ಕಡೆ ಸಂಪರ್ಕ ಮಾಡೋದಿದ್ರೆ ಹೆಂಗ್ ಸಂಪರ್ಕ ಮಾಡೋದು ರೈತರು?
ಹೌದು. ನಮ್ಮ ನಂಬರ್ ತಗೊಂಬೋದ್ರಿ.
ಹೇಳಿ ಸರ್.
ಮೊಬೈಲ್ ಸಂಖ್ಯೆ 88296697152.